ಮಳೆಗಾಲ ಆರಂಭವಾದರೆ ಸಾಕು, ಈ ರಸ್ತೆಯಲ್ಲಿ ನೀರೋನೀರು, ರಸ್ತೆ ಎನ್ನುವುದು ಹಳ್ಳದಂತಾಗುತ್ತದೆ. ಈ ಸಮಸ್ಯೆಗೀಗ ಶಾಶ್ವತ ಪರಿಹಾರದ ಭರವಸೆ ಅಧಿಕಾರಿಗಳಿಂದ ಸಿಕ್ಕಿದೆ.
ಜಿಲ್ಲೆಯಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದ್ದು, ಅದೇ ರೀತಿ ಕುಮಟಾ ತಾಲೂಕಿನಲ್ಲಿಯೂ ಕೂಡ ಅನೇಕ ಅವಾಂತರಗಳು ಸೃಷ್ಟಿಯಾಗಿದೆ. ಮಳೆಗಾಲದಲ್ಲಿ ಅತಿಯಾಗಿ ಮಳೆಯಾದರೆ ನೀರಿನ ಹರಿವು ಹೆಚ್ಚಾಗಿ ಅಲ್ಲಲ್ಲಿ ಸಮಸ್ಯೆ ಉಂಟಾಗುವುದು ಸಹಜವಾಗಿದೆ. ಆದರೆ ಇಲ್ಲೊಂದು ಭಾಗದಲ್ಲಿ ಪ್ರತಿ ವರ್ಷ ಮಳೆಗಾಲ ಬಂತೆಂದರೆ ರಸ್ತೆಯು ಸಂಪೂರ್ಣವಾಗಿ ನೀರಿನಿಂದ ಆವರಿಸಿಕೊಂಡು ವಾಹನ ಸಂಚಾರ ಕಷ್ಟಕರವಾಗುತ್ತದೆ. ಅಷ್ಟಕ್ಕೂ ಇದು ರಾಜ್ಯ ಹೆದ್ದಾರಿಯಾಗಿದ್ದು, ಆದರೂ ಕೂಡ ಇಲ್ಲಿಯವರೆಗೆ ನೀರು ಸರಾಗವಾಗಿ ಹರಿಯಲು ಶಾಶ್ವತ ಪರಿಹಾರ ದೊರಕದೇ ಇರುವುದು ವಿಪರ್ಯಾಸ ಎನ್ನಬಹುದಾಗಿದೆ. ಹೌದು, ಕುಮಟಾ ತಾಲೂಕಿನ ವಾಲಗಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಾರೋಡಿಯಲ್ಲಿ ಪ್ರತಿ ವರ್ಷ ಮಳೆಗಾಲದ ಸಂದರ್ಭದಲ್ಲಿ ವಾಹನ ಸಂಚಾರ ಕಷ್ಟಕರವಾಗುತ್ತದೆ. ಕುಮಟಾದಿಂದ ಸಿದ್ದಾಪುರ ಮುಂತಾದ ಭಾಗಕ್ಕೆ ಸಾಗುವ ರಾಜ್ಯ ಹೆದ್ದಾರಿ ಇದಾಗಿದ್ದು, ದಿನನಿತ್ಯ ಸಾವಿರಾರು ವಾಹನಗಳು ಈ ರಸ್ತೆಯಲ್ಲಿ ಓಡಾಡುತ್ತದೆ. ಆದರೆ ನೀರು ಸರಾಗವಾಗಿ ಹರಿಯದೆ ರಸ್ತೆಯನ್ನ ಆವರಿಸುವ ಕಾರಣ ಸಾರ್ವಜನಿಕರು ಪರದಾಡುವಂತಾಗಿದೆ. ಮಳೆಯ ನೀರು ಸರಾಗವಾಗಿ ಹರಿಯುವುದನ್ನ ಸಾರ್ವಜನಿಕರು ಅಲ್ಲಲ್ಲಿ ಮಣ್ಣು ಹಾಕಿ ತಡೆದಿರುವುದರಿಂದ ಈ ಸಮಸ್ಯೆ ಎದುರಾಗಿದೆ. ಮೊನ್ನೆ ಸುರಿದ ಭಾರಿ ಮಳೆಗೆ ರಸ್ತೆಯು ಸಂಪೂರ್ಣವಾಗಿ ನೀರಿನಿಂದ ಆವರಿಸಿ ವಾಹನ ಸಂಚಾರವನ್ನ ಸ್ಥಗಿತಗೊಳಿಸಿದ ಘಟನೆ ಸಹ ನಡೆದಿತ್ತು. ಈ ಸಂಬಂಧ ಕಂದಾಯ ಇಲಾಖೆ, ಪೊಲೀಸ್ ಹಾಗೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳೀಯರೊಂದಿಗೆ ಚರ್ಚೆ ನಡೆಸಿದರು. ಬಳಿಕ ಜೆಸಿಬಿ ಮೂಲಕ ಗಟಾರಕ್ಕೆ ಹಾಕಲಾದ ಮಣ್ಣು ತೆರವುಗೊಳಿಸುವ ಮೂಲಕ ತಾತ್ಕಾಲಿಕ ಪರಿಹಾರ ದೊರಕಿಸಿಕೊಡಲಾಯಿತು. ಮಳೆಗಾಲದ ಪ್ರಾರಂಭದ ದಿನದಿಂದಲೂ ರಸ್ತೆ ಜಲಾವೃತಗೊಂಡೇ ಇದ್ದು, ಈ ಕುರಿತು ಸಾಕಷ್ಟು ಬಾರಿ ಸ್ಥಳೀಯರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದರು. ಗುಡ್ಡ ಬೆಟ್ಟಗಳಿಂದ ಹರಿದು ಬಂದ ನೀರು ಈ ಹಿಂದೆ ಸರಾಗವಾಗಿ ಹರಿದು ಹೋಗುತ್ತಿತ್ತು. ಆದರೆ ಲೋಕೋಪಯೋಗಿ ರಸ್ತೆಯ ಅಂಚಿನಲ್ಲಿ ಕಾಲುವೆಗೆ ಅಲ್ಲಲ್ಲಿ ಮಧ್ಯಭಾಗದಲ್ಲಿ ಜನರು ಅಕ್ರಮವಾಗಿ ಮಣ್ಣು ಹಾಕಿ ನೀರಿಗೆ ತಡೆಯೊಡ್ಡಿದ್ದರಿಂದ ಈ ಸಮಸ್ಯೆ ಉಂಟಾಗುತ್ತಿತ್ತು. ಈ ನಿಟ್ಟಿನಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರರು ಲೋಕೋಪಯೋಗಿ ಇಲಾಖೆಯ ಜಾಗ ಅತಿಕ್ರಮಿಸಿದ ಸಾರ್ವಜನಿಕರೊಂದಿಗೆ ಚರ್ಚೆ ನಡೆಸಿದರು. ಅದೇ ರೀತಿ ಯಾರಿಗೂ ಅನ್ಯಾಯವಾಗದ ರೀತಿಯಲ್ಲಿ ಸಮಸ್ಯೆ ಬಗೆಹರಿಸಿಕೊಳ್ಳುವಲ್ಲಿ ಸಹಕರಿಸಬೇಕು ಎಂದು ಮನವೊಲಿಸಿ ಜೆಸಿಬಿ ಮೂಲಕ ಶೇಖರವಾದ ನೀರನ್ನ ಹರಿಬಿಡಲಾಯಿತು.
ಈ ಸಂಬಂಧ ಕುಮಟಾ ತಹಶೀಲ್ದಾರರಾದ ಪ್ರವೀಣ್ ಕರಾಂಡೆ ಅವರು ಮಾತನಾಡಿ, ನೈಸರ್ಗಿಕವಾಗಿ ಹರಿಯುವ ನೀರನ್ನ ಕಟ್ಟಿರುವ ಕಾರಣ ಈ ಸಮಸ್ಯೆ ಉದ್ಭವವಾಗಿದೆ. ಸಾರ್ವಜನಿಕರ ಸಮಸ್ಯೆ ಆಲಿಸಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನೀರನ್ನ ಹರಿಬಿಡುವ ಮೂಲಕ ತಾತ್ಕಾಲಿಕವಾಗಿ ಪರಿಹಾರ ಕಲ್ಪಿಸಿದ್ದೇವೆ. ಇನ್ನು ಜುಲೈ 2ರಂದು ಸಾರ್ವಜನಿಕರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಸಭೆ ನಡೆಸಿ ಸೂಕ್ತ ಕ್ರಮ ಕೈಗೊಂಡು ಶಾಶ್ವತ ಪರಿಹಾರ ಒದಗಿಸಲು ಪ್ರಯತ್ನಿಸುತ್ತೇನೆ ಎಂದರು.
ನಿನ್ನೆ ಅತಿವೃಷ್ಟಿಯಿಂದ ಪೂಜಳ್ಳಿ ಗ್ರಾಮ ಪಂಚಾಯತಿಯ ಮುಖ್ಯ ರಸ್ತೆ ಮೇಲೆ ನೀರು ಬಂದಿದೆ. ಇದಕ್ಕೆ ಮೇನ್ ಕಾರಣ ಅಂತಂದ್ರೆ ರೋಡ್ ಸೈಡ್ ಇರೋದು ಗಟರನ್ನು ಕೆಲವು ಜನರು ಬ್ಲಾಕ್ ಮಾಡಿದ್ದಾರೆ, ಅದು ಮುಖ್ಯ ಕಾರಣ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಸ್ಥಳಕ್ಕೆ ಭೇಟಿ ನೀಡಿ PW department ಇರ್ಬೋದು, ಪೊಲೀಸ್ ಇಲಾಖೆ ಡಿಪಾರ್ಟ್ಮೆಂಟ್ ಇರ್ಬೋದು, ಕಂದಾಯ ಇಲಾಖೆ, ಪಂಚಾಯತ್ ಡಿಪಾರ್ಟ್ಮೆಂಟ್ ಎಲ್ಲರೂ ಸೇರಿ, ಆಮೇಲೆ ಇಲ್ಲಿ ಇರುವಂಥ ಸ್ಥಳೀಯ ನಾಗರಿಕರಿರ್ಬೋದು, ಆಮೇಲೆ ರೈತರು ಇರ್ಬೋದು, ಎಲ್ಲರ ಜೊತೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಮುಂಚೆ ನ್ಯಾಚುರಲ್ ಆಗಿ ಯಾವ ಥರ ನೀರು ಮತ್ಲಬ್ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ನೀರು ಹೋಗ್ತಾಯಿದ್ದು ಅದನ್ನು ಸಹ ಮುಚ್ಚಿ ಮಾಡಿರೋದು ಸರಿಯಾದ ಕ್ರಮ ಆಗಲ್ಲ. ಅದಕ್ಕೆ ನಾವು ಅದರ ಬಗ್ಗೆ ಪ್ರತಿ ಮನೆಗೆ ಭೇಟಿ ನೀಡಿ ಅವರಿಗೆ ಬ್ಲಾಕ್ ಮಾಡಿದ್ದನ್ನು ತೆರವುಗೊಳಿಸ್ಬೇಕಂತ ಹೇಳಿದೆ. ಅದರಂತೆ ಇಲ್ಲಿ ಒಂದು ಕಡೆ ನಮ್ಮ ಪಂಚಾಯತಿ ಏರಿಯಾದಲ್ಲಿ PWD ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ಡೈರೆಕ್ಟ್ ನೀರು ಬಿಡಲಿಕ್ಕೆ ಡ್ರೈನೇಜ್ ವ್ಯವಸ್ಥೆಯನ್ನು ಮಾಡಿಸಿ ಅದರ ಮೇಲೆ ನಾವು ಸ್ಲ್ಯಾಪ್ ಹಾಕಿಸಿ ಯಾರಿಗೆ ತೊಂದರೆ ಆದಂಗೆ ಅದನ್ನು ನೀರನ್ನು ಹರಿದ ವ್ಯವಸ್ಥೆ ಮಾಡಲಿಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂಗೆ ಪರ್ಮನೆಂಟ್ ಸೊಲ್ಯೂಷನ್ಗಾಗಿ 2ನೇ ತಾರೀಕು ಗ್ರಾಮ ಪಂಚಾಯತಿಯಲ್ಲಿ ವಿಶೇಷ ಸಭೆಯನ್ನು ಕರಿತಾ ಇದ್ದೇವೆ. ಆ ಸಭೆಯಲ್ಲಿ ಒಟ್ಟಾರೆ ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡಲಿಕ್ಕೆ ಒಂದು ತೀರ್ಮಾನ ತೆಗೆದುಕೊಂಡು ಆ ಪ್ರಕಾರ ಖಂಡಿತವಾಗಿ ನಾವು 3ನೇ ತಾರೀಕಿನಿಂದ ಅದನ್ನು ಕಾರ್ಯಾಚರಣೆ ನಮ್ಮ PW department, panchayat department ಮಾಡೇ ಮಾಡ್ತಾರೆ. ಇದಕ್ಕೆ ಸಹಕರಿಸಿದ ಎಲ್ಲ ರೈತರಿಗೆ ಆಮೇಲೆ ಈ ಸ್ಥಳೀಯ ಜನರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು, ಹೆಚ್ಚಿನ ಸಂಖ್ಯೆಯ ಸ್ಥಳೀಯರು ಹಾಜರಿದ್ದರು. Vismaya news, Yogesh Madiwal, Kumta.